ನಮಸ್ತೆ ಕರುನಾಡಿಗೆ, welcome back to YouTube channel Karunadu Fast Samachara. ಮತ್ತೆ rajyasarkar bpl card ಇದ್ದವರಿಗೆ ಬಿಗ್ ಶಾಕ್ ನೀಡಿದೆ. ಒಟ್ಟು ರಾಜ್ಯದಲ್ಲಿ 22 ಲಕ್ಷ bpl ಕಾರ್ಡ್ಗಳನ್ನು ಈಗಾಗಲೇ rajyasarkar ರದ್ದು ಮಾಡಿದೆಯಂತೆ. ಹೌದು, ಏನಾದರೂ bpl ಕಾರ್ಡ್ದಾರರು ಒಂದು ವೇಳೆ ಸ್ವಂತ car ಅಥವಾ bike ಗಳನ್ನು ಹೊಂದಿದರೆ ಅವರಿಗೆ ಪಡಿತರ ಚೀಟಿಯು ರದ್ದಾಗಲಿವೆ ಎಂದು ಈಗಾಗಲೇ rajyasarkar ತಿಳಿಸಿದೆ. ಮತ್ತು ಅವರ ಮೇಲೆ 14 ಮಾನದಂಡಗಳ ಪಟ್ಟಿಯನ್ನು ಕೂಡ rajyasarkar ಸಿದ್ಧಪಡಿಸಿಕೊಂಡಿದೆ. ಈಗಾಗಲೇ ರಾಜ್ಯ ಸರ್ಕಾರವು ಒಂದು ಮಾನದಂಡಗಳ ಪಟ್ಟಿ ರೆಡಿ ಮಾಡಿದೆ. ಆ ಪಟ್ಟಿಯಲ್ಲಿ ಒಟ್ಟು 14 ರೂಲ್ಸ್ಗಳಿದೆ. ಆ ಪಟ್ಟಿಯಲ್ಲಿರುವವರು bpl ಕಾರ್ಡ್ಗಳ ಸೌಲಭ್ಯಗಳನ್ನು ಈಗಾಗಲೇ ಹೊಂದುವಂತಿಲ್ಲ ಎಂದು ರಾಜ್ಯ ಸರ್ಕಾರ ಅನೌನ್ಸ್ ಕೂಡ ಮಾಡಿದೆ. ದೇಶಾದ್ಯಂತ ಅವಶ್ಯಕತೆ ಇಲ್ಲದಿದ್ದರೂ ಕೂಡ bpl ಕಾರ್ಡ್ಗಳನ್ನು ಹೊಂದಿದ್ದಾರೆ ಮತ್ತು bpl ಕಾರ್ಡ್ಗಳ ಸೌಲಭ್ಯಗಳನ್ನು ಕೂಡ ಪಡೆಯುತ್ತಿದ್ದಾರೆ. ಇದೊಂಥರ ದೇಶಾದ್ಯಂತ ಅಕ್ರಮವಾಗಿದೆ ಎಂದು ಹೇಳಬಹುದು. ಇಂತಹ ಅಕ್ರಮಗಳನ್ನು ತಡೆಯಲು ಈಗಾಗಲೇ ಕೇಂದ್ರ ಸರ್ಕಾರ ಒಂದು ಮಹತ್ವದ ಕ್ರಮವನ್ನು ಕೈಗೆತ್ತಿಕೊಂಡಿದೆ. ಹಾಗೆ ಆಹಾರ ಇಲಾಖೆಯು ಈಗಾಗಲೇ ಪಡಿತರ ಚೀಟಿಯಲ್ಲಿ ಅಂದರೆ ration ಕಾರ್ಡಲ್ಲಿ ಆಗಿರುವಂತಹ ಅಕ್ರಮಗಳನ್ನು ಪತ್ತೆ ಹಚ್ಚಲು ಮುಂದಾಗಿದೆ. ಸರಿಸುಮಾರು ಈಗ ರಾಜ್ಯದಲ್ಲಿ, ಇದು ದೇಶದಲ್ಲ, ಒಟ್ಟು ರಾಜ್ಯದಲ್ಲಿ 22 ಲಕ್ಷ ಜನರು ಪಡಿತರ ಚೀಟಿಗೆ ಅವಶ್ಯಕತೆ ಇಲ್ಲ ಎಂದರು ಅಕ್ರಮವಾಗಿ ration card ಪಡೆದಿದ್ದಾರೆ ಎನ್ನುವ ಸ್ಫೋಟಕ ವಿಚಾರವೊಂದು ಈಗ ಬಹಿರಂಗವಾಗಿದೆ. ರಾಜ್ಯದಲ್ಲಿ ಯಾರು ತೆರಿಗೆ ಪಾವತಿ ಮಾಡುತ್ತಿದ್ದಾರಲ್ಲ ಅವರು ಮತ್ತೆ ದ್ವಿಚಕ್ರ ವಾಹನ ಹೊಂದಿದವರು ಮತ್ತು car ಹೊಂದಿದವರು ಮತ್ತು 7.5 ಎಕರೆ ಭೂಮಿಗಿಂತ ಹೆಚ್ಚಿನ ಭೂಮಿಯನ್ನು ಹೊಂದಿದವರು ಮತ್ತು government employees ಮತ್ತು ಗುತ್ತಿಗೆದಾರರು ಹಾಗೆ ಕಾಲೇಜು ನೌಕರರು ಮತ್ತು ಕೈಗಾರಿಕೋದ್ಯಮಿಗಳು bpl ಕಾರ್ಡ್ಗಳನ್ನು ಪಡೆಯಲು ಅರ್ಹರಾಗುವುದಿಲ್ಲ. ಇಂತಹ bpl ಕಾರ್ಡ್ಗಳನ್ನು ಹೊಂದಿರುವವರಿಗೆ ಅಂತ್ಯೋದಯ ಕಾರ್ಡ್ಗಳನ್ನು ಈಗಾಗಲೇ ರದ್ದು ಮಾಡಲಾಗುತ್ತಿದೆ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ.